ನಮಸ್ಕಾರ ವೀಕ್ಷಕರೇ, ಆರ್ ಒನ್ ನ್ಯೂಸ್, ನಾನು ರಿಯಾಜ್ ಅಹಮದ್ ಮುಲ್ಲಾ ಮಾತಾಡ್ತಾ ಇದ್ದೀನಿ. ಬಿಜಾಪುರ ಜಿಲ್ಲೆಯ ಇಂಡಿ ಚಡಚಣ ತಾಲೂಕಿನ ಜಿರಂಕಲಿ ಒಂದು ಗ್ರಾಮದಲ್ಲಿ ಬಂದಿದ್ದೇನೆ. ಇದು ಒಂದು ಕನ್ನಡ ಶಾಲೆಯಲ್ಲಿ ಅದ್ಭುತವಾದ ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಇಲ್ಲಿ ಬಂದಿದ್ದೇನೆ. ಇಲ್ಲಿ ಬಹಳ ಅನುಕೂಲತೆಯನ್ನು ಆಗಿದೆ ಅಂತ ನಮ್ಗೆ ಸುದ್ದಿ ಬಂದಿದೆ. ಆದ ಕಾರಣ ನಾವು ಇಲ್ಲಿ ಬಂದಿದ್ದೇವೆ. ಬನ್ನಿ, ಸರ್ಗೆ ವಿಚಾರಿಸೋಣ. ಸರ್, ನಮಸ್ಕಾರ. ಇದು ಶಾಲೆಯಲ್ಲಿ ಎಷ್ಟು ವರ್ಷ ಆಯ್ತು ನೀವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ?
ನಮಸ್ಕಾರ.
ಈ ಶಾಲೆ ಬಗ್ಗೆ ಏನಾದ್ರು ಅನುಕೂಲತೆ ಹೇಳಿ.
ನೋಡ್ರಿ, ನಾವು ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ, ಅಂದ್ರೆ ಸುಮಾರು ಇಪ್ಪತ್ತೆರಡನೇ ವರ್ಷ ನಾವು ಇಲ್ಲಿ ಕ- ಕರ್ತವ್ಯ ನಿರ್ಸ್- ನಿರ್ವಹಿಸ್ತಿದ್ದು. ಇಲ್ಲಿ ಸುಮಾರು ನಾಲ್ಕುನೂರು ಮಕ್ಕಳು ನಾವು ಬಂದಾಗ. ಈಗ ಇತರ ಪ್ರೈವೇಟ್ ಸ್ಕೂಲ್ಗಳಾಗಿ ಆದ್ರೂ ಕೂಡ ನಮ್ಮಲ್ಲಿ ಆ ಪಟ ಸಂಖ್ಯೆ ಅಂದ್ರೆ ಮಕ್ಕಳ ಸಂಖ್ಯೆ ಏನು ಕಡಿಮೆ ಆಗಿಲ್ಲ. ಸುಮಾರು ಮುನ್ನೂರ ಐವತ್ತು ಮಕ್ಕಳ ಸಂಖ್ಯೆ ಇನ್ನೂ ಆದ್ರೂ ಕೂಡ ಅದ.
ಹ.
ಇದಕ್ಕೆಲ್ಲ ಸಹಕಾರ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ ಡಿ ಎಂ ಸಿ ಸದಸ್ಯರು, ಊರಿನ ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಸ- ಬಹಳ ಸಹಕಾರದಿಂದ ಈ ಶಾಲೆ ನಡೆದದ.
ಹ. ಹ. ವಿದ್ಯಾರ್ಥಿಗಳು.
ಅವರು ನಮ್ಕಿಂತ ಹೆಚ್ಚು ಈ ಶಾಲೆ ಮೇಲೆ ಬಹಳ ಗಮನ ಕೊಟ್ಟು ನಾವು ಕೇಳಿರುವಂತ ಸಹಾಯಕ ಬಹಳ ಬೇಗನೆ ಸ್ಪಂದನೆ ಮಾಡ್ತಾರ ಸ್ಪ- ಸ್ಪಂದನೆ ಮಾಡ್ತಾರ. ಅದ್ರ ಸಲುವಾಗಿ ಈ ಶಾಲೆ ಬಹಳ ಮುದ್ದು ಮಕ್ಕಳು ಇಲ್ಲಿ ಬಹಳಷ್ಟು ತೋಟದ ವಸ್ತಿಯಿಂದ ಬಹಳ ಮಕ್ಕಳು ಬರ್ತಾವೆ ಇಲ್ಲಿ.
ಹೌದು.
ಚಡಚಣ ಸಮೀಪ ಇದ್ರು ಕೂಡ ಮಕ್ಕಳು ಇಲ್ಲಿ ಒಂದು ಸಿಬ್ಬಂದಿಯಿಂದ ಸಿಬ್ಬಂದಿ ಇರೋದ್ರಿಂದ, ಒಳ್ಳೆ ಸಿಬ್ಬಂದಿ ಇರೋದ್ರಿಂದ ಇಲ್ಲಿ ಹೆಚ್ಚು ಮಕ್ಕಳು ಬರ್ತಾರೆ. ಮತ್ತು ಊರಿನ ಗ್ರಾಮಸ್ಥರು ಬಹಳಷ್ಟು ಸಹಕಾರ ಇರೋದ್ರಿಂದ, ಪಾಲಕರ ಒಂದು ಇಚ್ಛಾಶಕ್ತಿ ಈ ಶಾಲೆ ಮೇಲೆ ಬಹಳ ಪ್ರೀತಿ ಇರೋದ್ರಿಂದ ಈ ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ.
ಹಾ.
Eight seven.
ಏಳನೇತಿ ಎಂಟನೇತಿದವರು. ಹಾಂ, ಈಗ ನಿಮ್ಮ ಶಾಲಿ ಒಳಗೆ ನಾವು ಇಲ್ಲಿ ಬಂದೆವು ಕೆ ಆರ್ ಎಸ್ ಪಕ್ಷದವರು. ನಾವು ಯಾಕೆ ಬಂದೇವಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಶಾಲಿ ಒಳಗೆ ದಾನ ಕೊಟ್ರತ್ತ, ಊರನ್ ಮಂದಿ ಏನೇನೋ ಕೊಟ್ರತ್ತ ನಾವು ಕೇಳೇವು. ಏನೇನ್ ಕೊಟ್ರ ನಿಮ್ಮ ಬಾಯಲ್ಲಿ ನೀವು ಹೇಳ್ಬೇಕು.
ಶಂಕರಪ್ಪ ಕನ್ನೂರವರು ನಮಗ್ ಫಿಲ್ಟರ್ ನೀರ್ ಮಾಡಕ್ ಕೊಟ್ಟಿದ್ದಾರೆ ರೀ. ಫಸ್ಟ್ ನಮಗ್ ಕುಡಿಯಲು ನೀರ್ ಚೆನ್ನಾಗಿರ್ಲಿಲ್ಲ, ಇವಾಗ ಫಿಲ್ಟರ್ ನೀರ್ ಕುಡಿಯಲು ಚೆನ್ನಾಗಿವೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು.
ಯಾವ ಊರವ ಇದು?
ಜೀರಂಕ.
ಹಾ.
ಯತ್ನಾಳ್ ಅವರು ನಮಗೆ ಪ್ರೊಜೆಕ್ಟರ್ ನೀಡಿದ್ದಾರೆ. ಪ್ರೊಜೆಕ್ಟರ್ ಇಂದ ನಾವು ಏನೆಲ್ಲ ಕಲಿತಿದ್ದೀವಿ.
ಶಿವಾನಂದ ಅವರು ಕೊಟ್ರು.
ಹಾ ಹಾ. ಕಾಂಬ್ಳೆ ಸರ್ ನಮ್ಗೆ ಆಟವಾಡಲು ವಾಲಿಬಾಲ್, ಥ್ರೋಬಾಲ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಆಟ ಆಡಲು ಸೌಲಭ್ಯಗಳು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ನಮಗೆ ಓದಲು ಗ್ರಂಥಾಲಯ ಪುಸ್ತಕಗಳನ್ನು ಕೊಟ್ಟ ದೇಶಪಾಂಡೆ ಗುರುಗಳಿಗೆ ಧನ್ಯವಾದಗಳು.
ಮತ್ತು
ಹ್ಮ್.
ಮತ್
ಡಿಜಿಟಲ್ ವಾಚ್,
ಯಾ-
ಮತ್ತು ಡಿಜಿಟಲ್ ವಾಚ್ ಅನ್ನು ಕೊಟ್ಟಿದ ಬೆಲ್ ಮತ್ತು ಕೊಟ್ಟ ಗುರುಗಳಿಗೂ ಧನ್ಯವಾದ.
ಬೆಲ್.
ಆ, ಯಾವ ಊರ್ದವ್ರು ಕೊಟ್ರ?
ಜೀವನ.
ಜೀರಂಕಲಿ. ಶಾಲಿ ಹೆಸರ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೀವನ. ಶಾಲೆ ಧನ್ಯವಾದ.
ನಮ್ಮ ಶಾಲೆಗೆ ಕೊಟ್ಟಂತ ಎಲ್ಲ ಧನ್ಯವಾದ.
ಆ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ. ಇವತ್ತೆಲ್ಲಿ ಬಂದೇವಪ್ಪ ಅಂದ್ರೆ ಜಿರಂಕಲಿ, ಚಡಚಣ ತಾಲೂಕು ಜಿರಂಕಲಿ ಗ್ರಾಮಕ್ಕೆ ಕನ್ನಡ ಶಾಲಿಗೆ ಬಂದೀನಿ. ಈ ಕನ್ನಡ ಶಾಲಿ ಒಳಗ ದಾನಿಗಳು ಏನೇನು ದಾನ ಕೊಟ್ರ ನಾ ಹೇಳಂಗಿಲ್ಲ, ಇಲ್ಲಿ ಅವ್ರ ಮಕ್ಕಳ ಬೈಲ್ನೇ ಕೇಳ್ಕೊಂಡ್ ಬರೋನು ಬರ್ರಿ.
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೀರಂಕಲಿ ಶಾಲೆಗೆ ಆ ನಮ್ಮ ಗ್ರಾಮದ ಗ್ರಾಮಸ್ಥರು ಮತ್ತು ನನ್ನ ಎಲ್ಲ ಆ ಶಿಷ್ಯ ಬಳಗ, ನನ್ನ ಹಿರಿಯ ವಿದ್ಯಾರ್ಥಿಗಳು ಆ ಈಗಾಗಲೇ ದಾನ ಮಾಡಿರ್ತಕ್ಕಂತ ಆ ಅನೇಕ ವಸ್ತುಗಳು ಆ, ಇವತ್ತಿಗೆ ನಮ್ಮ ಮಕ್ಕಳಿಗೆ ತುಂಬಾ ಉಪಯುಕ್ತ ಆಗಿವೆ. ಅದಕ್ಕೆ ನಾನು ಗ್ರಾಮಸ್ಥರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಆ ನನ್ನ ಗ್ರಾಮದ ಜನತೆ, ಈ ಏನು ಜಿರಂಕ್ಲಿ ಗ್ರಾಮದ ಜನತೆ ಅದರ ಈ ಶಾಲೆ ಮೇಲೆ ಬಹಳಷ್ಟು ಪ್ರೀತಿ, ವಿಶ್ವಾಸ ಮತ್ತೆ ನನ್ನ ಮೇಲೆ ಇಟ್ಟಿರ್ತಕ್ಕಂತ ನಂಬಿಕೆಯನ್ನ ಬಹಳ ಚೆನ್ನಾಗಿ ನಾನು ಉಪಯೋಗಿಸ್ಕೊಂಡು ಆ ಕೆಲಸಗಳನ್ನ ಮಾಡಿದ್ದೀನಿ, ಇನ್ನು ಮುಂದೆ ಮಾಡ್ತಾ ಇದ್ದೀನಿ ಅಂತಕ್ಕಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಕೆಟ್ಟ ಅನಿಸ್ತದೆ.
ಸರ್, ಇದನ್ನ ಕೊಂಡ್ಸಿ ಎಷ್ಟು ದಿನ ಆಯ್ತು?
ಹ್ಮ್.
ಇದು ಫಿಲ್ಟರ್ ಕೊಂಡ್ಸಿ ಎಷ್ಟು ದಿನ ಆಯ್ತು?
ಈಗ ಒಂದು ನಾಲ್ಕೈದು ದಿವಸ.
ನಾಲ್ಕೈದು ದಿವಸ ಆಯ್ತಾ? ಇದೇನ್ ದೇಣಿಗೆ ಏನ ಗೌರ್ಮೆಂಟ್ ದಿಂದ ಇದು ಮಾಡ್ತಾ ಇದ್ದೀರಾ?
ಇಲ್ಲ, ಗೌರ್ಮೆಂಟ್ ಏನಿಲ್ಲ.
ಹಾ.
ಒಬ್ರು ಪ್ರಗತಿ ರೈತರು, ನಮ್ಮ ಶಾಲೆಯ ಈ ಗ್ರಾಮದ ಒಬ್ರು ರೈತರು ಅದನ್ನ ಒಂದು ಲಕ್ಷ ರೂಪಾಯಿ ಆ ದೇಣಿಗೆಯನ್ನ ಶಾಲೆಗೆ ನೀಡಿದ್ರು.
ಹ್ಮ್. ಅವ್ರ ಹೆಸರು?
ಅವ್ರ ಹೆಸರು ಆ ಶಂಕರಪ್ಪ ಮದಪ್ಪ ಕನ್ನೂರ್ ಅಂತ ಹೇಳಿ.
ಅವ್ರೊಬ್ರೇ ಕೊಟ್ಟಿದ್ದಾರಾ ಅಥವಾ ಮತ್ತೆ ದೇಣಿಗೆ ಆಗಿ ಕೊಟ್ಟಿದ್ದಾರೆ?
ಹಾ, ಅವ್ರ. ಹೌದು. ಆಮೇಲೆ ಆ ಅಮೌಂಟ್ ಅನ್ನ ನಾವು ಆ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಮಾರ್ಗದರ್ಶನದೊಳಗೆ ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಒಂದು ಕುಡಿಯುವ ನೀರು, ಶುದ್ಧ ಆ, ಕುಡಿಯುವ ನೀರು ಫಿಲ್ಟರ್ನ ಅದನ್ನು ಬಳಸ್ಕೊಳ್ಳೋಕೆ ಅವರ ಮಾರ್ಗಸೂಚನೆಯಂತೆ ಅದನ್ನ.
ಹ್ಮ್. ಆ, ನಾನು ಎಲ್ಲಾ ಕಡೆ ಶಾಲೆ ನೋಡ್ತೀನ ಸರ್, ಆ ತರ ನಿಮ್ ತರ ಈ ಶಾಲೆಯಲ್ಲಿ ಎಲ್ಲಿ ನೋಡಿಲ್ಲ ಸರ್ ನಾನು.
ಹೌದು.
ಆ, ಇದ್ರ ಬಗ್ಗೆ ಏನ್ ಗ್ರಾಮಸ್ಥರು, ಏನ್ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನಿತರ ಟೀಚರ್ ಯಾರ್ದಾರೆ ಸಹಾಯ ಇತ್ತಂದ್ರೆ ನಮ್ಗೆ ಹೇಳ್ಬೋದು.
ಆ, ಅದಾರೆ ಅಂದ್ರೆ ಇದ್ರೊಳಗ ಇಲ್ಲ ಅನ್ಬೋದು. ಬೇರೆ ನನ್ನ ಎಲ್ಲ ಆ, ಹಿರಿಯ ವಿದ್ಯಾರ್ಥಿಗಳು ಈ ಹಿಂದೆ ಅವರು ಈಗೇನೋ ಕರ್ತವ್ಯದಲ್ಲಿ ಅದಾರ, ಕೆಲವರು ಸರ್ಕಾರಿ ನೌಕರಿಯಲ್ಲಿ ಅದಾರ.
ಆ,
ಅವರು ಕೂಡ ಒಂದು ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು ಸರ್.
ಆಮೇಲೆ ಗ್ರಾಮದ ಇನ್ನೂ ಅನೇಕ ಆ, ನಮ್ಮ ಆ, ಇದೇ ಊರ ಆ, ಊರಲ್ಲಿ ಕಲ್ತಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿ ಆ, ಅವರು ಕೂಡ ಶಿವಾನಂದ ಮೋಡಪ್ಪ ಯತ್ನಾಳ್ ಅಂತ ಹೇಳಿ ಅವರು ಕೂಡ ಒಂದು ಡಿಜಿಟಲ್ ಕ್ಲಾಸ್ ರೂಮ್ ಅನ್ನ ಆ, ತಯಾರು ಮಾಡಿಕೊಟ್ಟಿದ್ದಾರೆ ಸುಮಾರು ಹಾ, ಎಂಬತ್ತೈದು ಸಾವಿರ ಅವರು ಸ್ವಂತ ಖರ್ಚಿನಲ್ಲಿ ಅದನ್ನು ಮಾಡಿಕೊಟ್ಟಿದ್ದಾರೆ.
ಹಾ. ಓಕೆ ಸರ್. ಅವ್ರ ಕಡೆ ಅವ್ರ ಕಡೆಯಿಂದ ಸರ್? ಹಾ.
ಮಕ್ಕಳಿಗೆ ಅದು ಅನುಕೂಲ ಇದೆ.
Okay sir, thank you.
ಇವು ನೋಡ್ರಿ, ಇವೆಲ್ಲ ದೇಣಿಗೆನೆ ನೋಡ್ರಿ.
ಜಿರಂಕಲಿ ಊರಾಗ ಎಲ್ಲ ನೋಡ್ರಿ, ದಾನಿಗಳು ದಾನ ಮಾಡದಂತ ಇಲ್ಲಿ ಭಾಳ ಅದಾವ. ಸಾಲಿ, ಕನ್ನಡ ಸಾಲಿಗೆ, ಮಕ್ಕಳ ಸಾಲಿಗೆ ಕಂಪ್ಯೂಟರ್ ಆಗಲಿ ಏನೇ ಒಂದು ಭಾಳ ಮಂದಿ ಭಾಳ ಮಂದಿ ದಾನ ಮಾಡ್ರ. ಇಲ್ಲಿ ಸಾಲಿಗೆ ದಾನ ಮಾಡೋದು ವಿಡಿಯೋ ಹಾಕತ್ತೀನಿ, ನೋಡ್ಬೋದು.
ಅದು ಹಚ್ಚೋ.
ಇವೆಲ್ಲ ದಾನ ಮಾಡೋದು ಏನ್ರಿ ಸರ್ ಎಲ್ಲ?
ಇವೆಲ್ಲ ದಾನಿಗಳೇ ರೀ ಅವು.
ಹಾಂ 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 ಇವೆಲ್ಲ ದಾನ ಮಾಡೋದು ಏನ್ರಿ ಸರ್? ಹಾಂ ಹಾಂ.